ನಮಸ್ಕಾರ, ನಾನು ಗಿಣ್ಣ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ ನೋಡಿ. ಬರುತ್ತೆ ಆ್ಯಕ್ಚುಲಿ ಎಲ್ರಿಗೂ. ಕೆಲವ್ರು ಗಿಣ್ಣ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ. ಎಷ್ಟೋ ಸಲ ನನ್ನನ್ನೇ ಕೇಳಿದ್ದಾರೆ ಹಂಗಂದ್ರೆ ಏನು ಅಂತ. ತುಂಬ ಚೆನ್ನಾಗಿರುತ್ತೆ. ನಾವು ಈ ಥರ ನಾವು ಹಾಸನ ಸೈಡು ಎಲ್ಲರೂ ಇದೇ ಥರ ಆಲ್ಮೋಸ್ಟ್ ಮಾಡೋದು. 1 ಲೀಟರ್ ಹಾಲು ತಗೊಂಡಿದ್ದೀನಿ. ಸಕ್ಕರೆ ಅದಕ್ಕೆ ನಿಮಗೆ ಸ್ವೀಟ್ ಎಷ್ಟು ಬೇಕು, ಸ್ವಲ್ಪ ಆದರೆ ಸ್ವಲ್ಪ ಹಾಕ್ಕೊಳ್ಳಿ. ನಾನು ಈ ಥರ ಕೈಲಿ 4 ಭಕ್ಷ್ಯ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ನನಗೆ ಸಕ್ಕರೆ ಸ್ವಲ್ಪ ಕರಗಬೇಕು. ಅದ್ರ ಜೊತೆಗೆ ಏಲಕ್ಕಿ ನಾನು ಸಿಪ್ಪೆ ಸಮೇತ ಹಾಕ್ತೀನಿ ನಾನು. ಇದು ಮಕ್ಕಳಿಗೆ ಎಲ್ಲ ಕೊಟ್ಟರೆ ಒಳ್ಳೆಯದು ಆರೋಗ್ಯಕ್ಕೆ. ಆದರೆ ಶೀತ ಇರೋರ್ಗೂ ಇದನ್ನು ತಿನ್ನಬಾರ್ದು, ಇದನ್ನು ಅವ್ರಿಗೆ ಆಗೋದೇ ಇಲ್ಲ ಶೀತ. ತುಂಬ ಶೀತ ಆಗುತ್ತೆ ಇದು ತಿಂದರೆ. ಗೀ ಬಾಲು ಅಂದರೆ ನೋಡಿ ಯಾವ ಥರ ಇದೆ, ಇದೇ ಗೀ ಬಾಲು ನೋಡಿ. ಕರು ಹಾಕಿದಾಗ ಮೊದಲನೇ ಸಲ ಹಾಲು ಕರೀತಾರಲ್ಲ, ಅದೇ ಗೀ ಬಾಲು. ನಾನು 1 ಲೀಟರ್ಗೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕಾಲು ಗಂಟೆ ಸೆಕೆ ಮಡ್ಕೆಲಿ ಬೇಯಿಸೋಣ. ಅದು ಹೇಗೆ ಬೇಯಿಸೋದು ಅಂತ ಹೇಳ್ಕೊಡ್ತೀನಿ ನೋಡಿ. ನಾನು ಒಂದೆರಡು ಲೋಟ ನೀರು ಹಾಕ್ಕೊಂಡು ಒಂದು ಪ್ಲೇಟ್ ಇಟ್ಟಿದ್ದೀನಿ. ಈ ಗಿಣ್ಣ ಆಗೋದಕ್ಕೆ ಇದನ್ನು ಹಾಕಿಡ್ತಾ ಇದ್ದೀನಿ ನೋಡಿ. ಸೆಕೆ ಮಡ್ಕೆಲೇ ಬೇಯಬೇಕು ಇದು. ಒಂದು ಕಾಲು ಗಂಟೆ ಬೆಂದರೆ ಸಾಕು. ಅದ್ರ ಮೇಲೆ ಬೇಯಿಸಿದರೆ ಅದು ಫುಲ್ಲು ಒಂಥರ ರಬ್ಬರ್ ಥರ ಗಟ್ಟಿಯಾಗಿಬಿಡುತ್ತೆ. ಆ ಥರನೂ ಬೇಯಿಸ್ಬಾರ್ದು, ಕಡಿಮೆನೂ ಬಾರಿಸ್ಬಾರ್ದು. ಹಿಂಗೆ ಚಾಕು ಆಗಲಿ ಅಥವಾ ಸ್ಪೂನ್ ಆದರೂ ಆಗಲಿ ಹಿಂಗೆ ಹಾಕ್ಬಿಟ್ಟು ನೋಡಿದರೆ ಹಾಲು ಥರ ಬರಬಾರ್ದು, ಅಷ್ಟು ಅದ ಸಾಕು. ಏನಾದರೂ ಈ ತುಂಬ ಬೇಯಿಸಿದ್ರೆ ಈ ಕಡೆ ಎಲ್ಲ ರಬ್ಬರ್ ರಬ್ಬರ್ ಟೈಪ್ ಬರುತ್ತೆ, ಅದು ತಿನ್ನೋಕ್ಕಾಗಲ್ಲ ನೋಡಿ. ತುಂಬ ಚೆನ್ನಾಗಿರುತ್ತೆ. ಹಾಕ್ತಲೇ ನಾನು ಕಾಲು ಗಂಟೆ ಬೇಯಿಸಿದೆ, ಆಗಿದೆ ನೋಡಿ ಆಲ್ರೆಡಿ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊತೀನಿ ನೋಡಿ ಎಷ್ಟು ಟೇಸ್ಟ್ ಆಗಿರುತ್ತೆ ಗೊತ್ತಾ. ಕೆಲವರು ಪುರಿ ಎಲ್ಲ ಹಾಕಿ ಮಾಡ್ತಾರೆ, ಕೆಲವರು ಈ ಬೆಲ್ಲ, ಕಪ್ಪು ಬೆಲ್ಲ, ಬಿಳಿ ಬೆಲ್ಲ ಎಲ್ಲ ಹಾಕಿ ಮಾಡ್ತಾರೆ ನೋಡಿ. ಆ ಥರನಾದರೂ ಬೇಕು ಅಂದರೆ ನೀವು ಮಾಡ್ಕೊಳ್ಳಿ. ನಾನು ಸಕ್ಕರೆ ಹಾಕಿದ್ದೀನಿ, ಮಳೆ ಬರ್ತಿರೋದ್ರಿಂದ ನಾನು ಬೆಲ್ಲ ತರ್ಸೋಕ್ಕಾಗಲಿಲ್ಲ, ತುಂಬಾ ಮಳೆ ಬರ್ತಿದೆ, ಅದರಿಂದ ನಾನು ಸಕ್ಕರೆಯಲ್ಲೇ ಮಾಡಿದ್ದೀನಿ. Thank you friends.